ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಯಾಕಂದರೆ ನನ್ನ ಪ್ರತಿ ಒಂದು ವಿಶ್ಲೇಷಣೆಯ ನೋಟಿಫಿಕೇಷನ್ ತಮಗೆ ಬರುತ್ತೆ, ಯಾವುದನ್ನು ತಾವು ಮಿಸ್ ಮಾಡ್ಕೊಳ್ಳಲ್ಲ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಪ್ರೀತಿಯ ಆಶೀರ್ವಾದ ಇರಲಿ, ಬೆಂಬಲ ಇರಲಿ. ತಮ್ಮ ಬೆಂಬಲನೇ ನನ್ನಂತಹ ಸ್ವತಂತ್ರ ಪತ್ರಿಕೋದ್ಯಮಗಳಿಗೆ ಜೀವನಾಡಿ. ಎಸ್, ಇವತ್ತು ನಾನು ಕಾಂಗ್ರೆಸ್ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಪ್ರಾಯಶಃ ಹಿಂದಿನ ಸಂಚಿಕೆಯಲ್ಲಿ ಕೂಡ ನಾನು ಕಾಂಗ್ರೆಸ್ ಬಗ್ಗೆ ಮಾತನಾಡಿದ್ದೆ. ಕಾಂಗ್ರೆಸ್ಸು ಯಾಕೆ ಒಂದು ಟ್ರಬಲ್ಲಿಗೆ ಸಿಕ್ಕಾಕೊಂಡಿದೆ ಅನ್ನೋದ್ರ ಬಗ್ಗೆ. ಇವತ್ತು ನಾನು ಎರಡು ವಿಚಾರದ ಬಗ್ಗೆ, ಅದು ಕಾಂಗ್ರೆಸ್ಸಿಗೆ ಸಂಬಂಧಪಟ್ಟಿದ್ದು ಮಾತಾಡ್ತೀನಿ. ಈಗ ಮಾತನಾಡುವಾಗ ನಾನು ಒಂದು ವಿಚಾರವನ್ನು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ. ನಾನು ಯಾವತ್ತೂ ಕೂಡ ಕಾಂಗ್ರೆಸ್ಗೆ ಮತ್ತು BJPಗೆ ಬೆಂಬಲ ನೀಡಿದವನಲ್ಲ. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ವಿದ್ಯಾರ್ಥಿಯಾಗಿದ್ದಾಗಲೂ ತುರ್ತು ಪರಿಸ್ಥಿತಿಯ ವಿರುದ್ಧದ ಹೋರಾಟಕ್ಕೆ ಬೆಂಬಲ ನೀಡಿದವನು. ವಂಶ ಪಾರಂಪರ್ಯ ರಾಜಕಾರಣವನ್ನು ಸದಾ ವಿರೋಧಿಸುತ್ತಾ ಬಂದವನು ನನ್ನ ನೆಲೆಯಲ್ಲಿ, ನನ್ನ ಮಿತಿಯಲ್ಲಿ. ಇದು ಪ್ರಿಯಾಂಬಲ್. ಆದರೆ ಇವತ್ತು ಬದಲಾಗಿದೆ. ಇವತ್ತು ಎಲ್ಲ ರಾಜಕೀಯ ಪಕ್ಷಗಳು ಈ ಕುಟುಂಬ ರಾಜಕಾರಣದ ಆಶ್ರಯವನ್ನು ಪಡೆದಿವೆ, ಅದರ ಫಲಾನುಭವಿಗಳಾಗಿವೆ. ಎಸ್, ಈಗ ನಾನು ಮಾತನಾಡುವ ವಿಚಾರ ಪ್ರಿಯಾಂಕಾ ಗಾಂಧಿಯವರ ಒಂಥರ ಏನು ಅಂದರೆ ಪಾರ್ಲಿಮೆಂಟಿಗೆ ಪ್ರವೇಶವಾಗುವುದಕ್ಕೆ ವೇದಿಕೆ ಸಿದ್ಧಗೊಳ್ತಾ ಇರೋದು. ಪ್ರಿಯಾಂಕಾ ಗಾಂಧಿಯವರು ಈಗ ಅನೌನ್ಸ್ ಮಾಡಿದ್ದಾರೆ, ಅವರು ವಯನಾಡ್ ಕ್ಷೇತ್ರದಿಂದ, ಕೇರಳದ ವಯನಾಡಿನಿಂದ ಸ್ಪರ್ಧಿಸ್ತಾ ಇದ್ದಾರೆ. ಆ ಕ್ಷೇತ್ರವನ್ನು ರಾಹುಲ್ ಗಾಂಧಿಯವರು ತೆರವುಗೊಳಿಸಿದ್ದಾರೆ. ರಾಹುಲ್ ಗಾಂಧಿಯವರು ರಾಯ್ಬರೇಲಿಯನ್ನು ಇಟ್ಟುಕೊಂಡು ಇದನ್ನು ತೆರವುಗೊಳಿಸಿದ್ದಾರೆ. ಈಗ ಇಬ್ಬರು ಕೂಡ ಲೋಕಸಭೆಯಲ್ಲಿ ಜೊತೆಯಾಗಿ ಇರುವ ಸಾಧ್ಯತೆ ಜಾಸ್ತಿ ಕಾಣ್ತಾ ಇದೆ. ಯಾಕಂದರೆ ವಯನಾಡು ಏನಿದೆ, ಸೊ ವಯನಾಡಿನಲ್ಲಿ ಬಹುಮಟ್ಟಿಗೆ ಪ್ರಿಯಾಂಕಾ ಗಾಂಧಿ ಗೆಲ್ಲಬಹುದು. ಇದು ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ? ಇದನ್ನು ಮಾತನಾಡುವಾಗಲೂ ಕೂಡ ನಾನು ಕುಟುಂಬ ರಾಜಕಾರಣದ ಬಗ್ಗೆ ನನ್ನ ರಿಸರ್ವೇಷನ್ ಏನಿದೆ ಅದನ್ನು ಇಟ್ಟುಕೊಂಡೇ ಮಾತಾಡ್ತೇನೆ. ಒಂದು ಕಾಂಗ್ರೆಸ್ ಪಕ್ಷದ ಒಳಗಡೆ ಇದು ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಹಾಗೆಯೇ BJPಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ. ಈ ಲೋಕಸಭಾ ಚುನಾವಣೆಯ ನಂತರ ಒಂದು ಅಂಶ ಬಹಳ ಸ್ಪಷ್ಟವಾಗಿದೆ. BJP ಅನ್ನುವ ಪಕ್ಷಕ್ಕೆ ಕಠಿಣ ಪ್ರತಿಪಕ್ಷವಾಗಿರುವುದು ಕಾಂಗ್ರೆಸ್ ಅನ್ನೋದು ಸಾಬೀತಾಗಿದೆ. ಮೋದಿಯವರಿಗೆ ಯಾವತ್ತೂ ಗೊತ್ತಿತ್ತು. ಆ ಕಾರಣಕ್ಕೆ ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ ಕೂಡ ಅವರು ಸತತವಾಗಿ ಕಾಂಗ್ರೆಸ್ಸನ್ನು ದಾಳಿ ಮಾಡ್ತಾ ಬಂದರು, ರಾಹುಲ್ ಗಾಂಧಿ ಅವರನ್ನ ದಾಳಿ ಮಾಡ್ತಾ ಬಂದರು. ಯಾಕೆಂದರೆ ಅವರಿಗೆ ತಮ್ಮ ವಿರೋಧಿ ಯಾರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಸೊ ಈ ಒಂದು ಬೆಳವಣಿಗೆ ಏನಿದೆ, ಇದು ಯಾವ ರೀತಿ ಪರಿಣಾಮ ಬೀರುತ್ತೆ? ಒಂದು, ಉತ್ತರ ಪ್ರದೇಶದಲ್ಲಿ ಕಾಂಗ್ರೆಸ್ ಸ್ಥಿತಿ ಸುಧಾರಿಸ್ತಾ ಇದೆ, ಅದು ಈ ಲೋಕಸಭಾ ಚುನಾವಣೆ ಫಲಿತಾಂಶದಲ್ಲಿ ತೋರ್ಕೊಟ್ಟಿದೆ. ಈ ಸುಧಾರಿಸುವುದ ಕಾಂಟ್ರಿಬ್ಯೂಷನ್ ಪ್ರಿಯಾಂಕಾ ಗಾಂಧಿ ಅವರದಿದೆ. ಯಾಕೆಂದರೆ ನೀವು ಗಮನಿಸಿ, ಒಂದು ರಾಯ್ಬರೇಲಿ ಕ್ಷೇತ್ರ, ಅಮೇಥಿ ಕ್ಷೇತ್ರ, ಸುಲ್ತಾನ್ಪುರ್, ಹೀಗೆ ಆ ಎಲ್ಲ ಕ್ಷೇತ್ರಗಳ ಗೆಲುವಿನಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದವರು PRIYANKA GANDHI. PRIYANKA GANDHI ಆ ಕ್ಷೇತ್ರಗಳ ಮನೆ ಮನೆಗೆ ಹೋದರು, ಮಾತನಾಡಿದ್ರು. ಅವರ approach style is different from Rahul Gandhi. ಅದನ್ನು ಹೇಳಬೇಕು. ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ ನಡುವೆ ಇರುವ ವ್ಯತ್ಯಾಸ ಏನು? ಪ್ರಿಯಾಂಕಾ ಗಾಂಧಿ ಹೆಚ್ಚು ಎಮೋಷ್ನಲ್ ಆಗಿ ಕನೆಕ್ಟ್ ಆಗ್ತಾರೆ, ರಾಹುಲ್ ಗಾಂಧಿ ಇಂಟೆಲೆಕ್ಚುವಲಿ ಈ ಕನೆಕ್ಟ್ ಆಗ್ತಾರೆ. ಅವರು ಭಾಳ ಗಂಭೀರವಾದ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ. ಸೊ ನೀವು ಅವರ ಪಾರ್ಲಿಮೆಂಟ್ನ ದಿನಗಳಿಂದ ಗಮನಿಸ್ತಾ ಹೋಗಿ, ಅವರು ಭಾಳ ಗಂಭೀರವಾಗಿ ರಫೇಲ್ನಿಂದ ಹಿಡಿದು ಎಲ್ಲ ವಿಚಾರಗಳು. ಬಟ್ ಪ್ರಿಯಾಂಕಾ ಹಾಗಲ್ಲ. ಪ್ರಿಯಾಂಕಾ ಲಿಟ್ಲ್ ಬಿಟ್ ಎಮೋಷನಲ್. ಅವರು ಭಾವನಾತ್ಮಕ ವಿಚಾರವನ್ನು ಬಳಸ್ತಾ ಹೋಗ್ತಾರೆ. ತನ್ನ ಅಜ್ಜಿಯ ಬಗ್ಗೆ ಮಾತನಾಡ್ತಾರೆ, ತನ್ನ ತಂದೆಯ ಬಗ್ಗೆ ಮಾತನಾಡ್ತಾರೆ, ತಮ್ಮ ತಾಯಿಯ ಬಗ್ಗೆ ಮಾತನಾಡ್ತಾರೆ, ಕಾಂಗ್ರೆಸ್ ಇತಿಹಾಸದ ಬಗ್ಗೆ ಮಾತನಾಡ್ತಾರೆ. ಸೊ ಆ ಮೂಲಕ emotionally she will try to connect. ಅದಕ್ಕೆ ಭಾಳಷ್ಟು ಜನ ಸೊ ಪ್ರಿಯಾಂಕಾ ಗಾಂಧಿಯವರಲ್ಲಿ ಸೊ ಇಂದಿರಾ ಗಾಂಧಿಯವರನ್ನು ನೋಡುವ ಯತ್ನವನ್ನು ಮಾಡ್ತಾರೆ. ಅದರ ಜೊತೆಗೆ ಅವರ ಅಪ್ರೋಚ್ ಏನಿದೆ, ಆ ಅಪ್ರೋಚ್ ಕಾಂಗ್ರೆಸ್ಸಿಗೆ ಪುನಶ್ಚೇತನವನ್ನು ಕೊಡಬಹುದು ಅನ್ನುವ ನಿರೀಕ್ಷೆ ಕಾಂಗ್ರೆಸ್ಸಿಗಿದೆ. ಅದು ಕಳೆದ ಲೋಕಸಭಾ ಚುನಾವಣೆಯಲ್ಲಿ you can see that ಉತ್ತರ ಪ್ರದೇಶದ ಭಾಳಷ್ಟು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆಲ್ಲುವುದಕ್ಕೆ ಪ್ರಿಯಾಂಕಾ ಗಾಂಧಿಯವರ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಸೊ ಅದರ ಜೊತೆಗೆ 48 ಸ್ಥಾನಗಳಿಂದ 100ಕ್ಕೆ ಹೋಗಿದ್ದಿದೆಯಲ್ಲ, ಇದು ಕಡಿಮೆ ಆದದ್ದಲ್ಲ, ಕಡಿಮೆ ಸಾಧನೆ ಅಲ್ಲ. ಸೊ ಒಂದು ಮಾತನ್ನು ರಾಹುಲ್ ಗಾಂಧಿ ಹೇಳಿದ್ರು ಈ ಕೆಲವು ದಿನಗಳ ಹಿಂದೆ, ಒಂದು ವೀಕ್ ಅಥವಾ 4-5 ದಿವಸದಿಂದ, ವಾರಣಾಸಿಯಿಂದ ನರೇಂದ್ರ ಮೋದಿ ಅವರ ವಿರುದ್ಧ ಪ್ರಿಯಾಂಕಾ ನಿಲ್ಲಬೇಕಾಗಿತ್ತು ಅಂತ. ಎಸ್, ಯಾಕೆಂದರೆ ಈ ಯಾವ ಮಾಧ್ಯಮದಲ್ಲೂ ಚರ್ಚೆ ಆಗ್ತಾ ಇಲ್ಲ. ಬಹಳಷ್ಟು ಸ್ಟ್ರಾಂಗ್ ಕ್ಯಾಂಡಿಡೇಟ್ಸ್ಗಳು 7 ಲಕ್ಷ 8 ಲಕ್ಷ ಅಂತರದಿಂದ ಗೆದ್ದರೆ, ಸನ್ಮಾನ್ಯ ಪ್ರಧಾನಿ ನರೇಂದ್ರ ಮೋದಿಯವರು ಗೆದ್ದಿದ್ದು 1.5 ಲಕ್ಷದಿಂದ ಮಾತ್ರ. ಸೋಲಿನ ಅಂಚಿಗೆ ಬಂದುಬಿಟ್ಟಿದ್ರು. ಸೊ PRIYANKA GANDHI ನಿಂತಿದ್ರೆ ವಾರಣಾಸಿಯಿಂದ, ಆವಾಗ ಇಡೀ ಒಂದು ಚುನಾವಣಾ ಅಂಗಳದ ರೂಪರೇಷೆ ಅದರ ಇದೇ ಬದಲಾಗ್ಬಿಡ್ತಾ ಇತ್ತು. ಏನಿವೆ ಅವರು ಧೈರ್ಯ ಮಾಡಿಲ್ಲ. ಬಟ್ ಈ ಲೋಕಸಭಾ ಚುನಾವಣೆಯ ಫಲಿತಾಂಶ ಏನಿದೆ, ಕಾಂಗ್ರೆಸ್ಗೆ ಒಂದು ಹೊಸ ಹುಮ್ಮಸ್ಸನ್ನು ನೀಡಿದೆ ಅಂತ, ಕಾಂಗ್ರೆಸ್ಸಿಗೆ ಶಕ್ತಿಯನ್ನು ತುಂಬಿದೆ ಅದು. ಸೊ ಕಾಂಗ್ರೆಸ್ಸಿಗೆ ಶಕ್ತಿಯನ್ನು ತುಂಬಿದ್ದು ಮಾತ್ರ ಅಲ್ಲ, ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ಗಾಂಧಿ, ಗಾಂಧಿ ಕುಟುಂಬದವರಿಗೆ ಎಸ್, ಈ ಪಕ್ಷವನ್ನು ನಾವು ಮತ್ತೆ ಅಧಿಕಾರಕ್ಕೆ ತರಬಲ್ಲೆವು ಅಂತ ಅನ್ನಿಸುವುದಕ್ಕೆ ಪ್ರಾರಂಭ ಆಗಿದೆ. ಇದರಿಂದಾಗಿ ಈಗ ಪ್ರಿಯಾಂಕಾ ಗಾಂಧಿ ಲೋಕಸಭೆ ಪ್ರವೇಶಿಸುವುದರೊಂದಿಗೆ ಅದು ಮೋದಿ ಮತ್ತು ಅವರ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಗಂಟೆ ಆಗುತ್ತೆ ಅಂತ. ಯಾಕೆಂದರೆ ಪ್ರತಿಪಕ್ಷಗಳಲ್ಲಿ ಅತ್ಯದ್ಭುತವಾದ ಮಹಿಳಾ ಸಂಸದೀಯ ಪಟುಗಳು ಈ ಬಾರಿ ಬಂದಿದ್ದಾರೆ, ಒಬ್ಬರಲ್ಲ ಇಬ್ಬರಲ್ಲ. ನನಗೆ ಗೊತ್ತಿರುವ ಹಾಗೆ ಪ್ರತಿಪಕ್ಷಗಳಲ್ಲೇ ಸುಮಾರು 39 ಮಹಿಳಾ ಸಂಸದೀಯರಿದ್ದಾರೆ. ಅದಕ್ಕಿಂತ ಮಜಾ ಗೊತ್ತಾ ನಿಮಗೆ? ಸೊ ಅತಿ ಹೆಚ್ಚು ಮಹಿಳಾ ಸಂಸದೀಯರನ್ನು ಸಂಸತ್ತಿಗೆ ಕಳಿಸಿದವರು ಮಮತಾ ಬ್ಯಾನರ್ಜಿಯವರು. ಸೊ ಹೀಗೆ ಹಾಗೆ ನಮ್ಮ ಮಹಾರಾಷ್ಟ್ರದಿಂದ ಈ ಮಹಿಳಾ ಸಂಸದೀಯರೇನಿದ್ದಾರೆ ಅವರ ಜೊತೆ ಈ ಪ್ರಿಯಾಂಕಾ ಗಾಂಧಿ ಸೇರುವುದರಿಂದ ಇಡೀ ಸಂಸತ್ತಿನ ಚರ್ಚೆಯ ಗುಣಮಟ್ಟ ಬದಲಾಗುತ್ತೆ. ಅದು ಒಟ್ಟಾರೆಯಾಗಿ ಭಾರತದ ಜನತಂತ್ರಕ್ಕೆ ಪೂರಕವಾದದ್ದು. ಎಸ್, ನಾನು ಇನ್ನೊಂದು ವಿಚಾರದ ಬಗ್ಗೆ ಮಾತನಾಡಲೇಬೇಕು. ಅದು ಎಲ್ಲರೂ ಮಾಧ್ಯಮಗಳು ಮಾತನಾಡುತ್ತಿರುವ, ಹೇಳುತ್ತಿರುವ, ಚರ್ಚೆ ಮಾಡುತ್ತಿರುವ ವಿಚಾರ ದರ್ಶನ್ ಬಗ್ಗೆ. ನೀವು TV ಹಚ್ಚಿದರೆ ಆ ದರ್ಶನ್ ವಿಚಾರ ಎಷ್ಟು ಬರುತ್ತೆ ಅಂತ ನಮ್ಮ ಚಪ್ಪಲಿ ತಗೊಂಡೇ ನಾವು ಹೊಡ್ಕೋಬೇಕು. ಮತ್ತು ಬಹುತೇಕ ನಮ್ಮ ಮಾಧ್ಯಮದ ನಮ್ಮ ಗೆಳೆಯರಿದಾರಲ್ಲ, ಅವರೆಲ್ಲ ಅತಿ ದೊಡ್ಡ ತನಿಖಾ ವರದಿಗಾರರಾಗ್ಬಿಟ್ಟಿದ್ದಾರೆ. ಅಕ್ಕಪಕ್ಕದಲ್ಲಿ ಏನೋ ಆಯಿತು ಅನ್ನೋ ಟೈಪ್ ವರದಿ ಮಾಡ್ತಾರೆ. ಯಾರು ಅವ್ರಿಗೆ ಹೇಳ್ತಾರೋ, ಯಾರು ಇದು ಮಾಡ್ತಾರೋ ಒಂದು ಗೊತ್ತಿಲ್ಲ. ಆ ಪ್ಲ್ಯಾಂಟು ಅಂದರೆ ಅದು ಸಾಮಾನ್ಯ ಪ್ಲ್ಯಾಂಟೇಷನ್ನೇ ಅಲ್ಲ ಮಾಧ್ಯಮ ಹೋಗ್ಬಿಟ್ಟು.
ಒಬ್ಬೊಬ್ಬರು ಮೊದಲ ದಿನದಿಂದ ಅದು ಯಾವ ಸೋರ್ಸು, ಯಾರನ್ನು ಕೇಳ್ತಾರೋ, ಏನು ಮಾಡ್ತಾರೋ, ಹಾಕು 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 ಮಲಗಿಸು. ಯಾರೋ ಮಾತಾಡ್ತಾರೆ, ಯಾರೋ ಮಾತಾಡಿದ್ರೆ ರಿಕಾರ್ಡ್ ಮಾಡ್ತಾರೆ, ಅವ್ರಿಗೆ ಮಾತಾಡಿದ್ರು ಅಂತ ಯಾವನೋ ಪೊಲೀಸ್ ಮಾತಾಡ್ದ ಅಂತ ಹಾಕ್ತಾರೆ. ಹಾರಿಬಲ್ ಸಿಚುವೇಶನ್ಗೆ ತಂದು ನಿಲ್ಲಿಸಿದ್ದಾರೆ. ಆದರೆ ಇದೆಲ್ಲದರ ನಡುವೆ ಒಂದು ಕಾಂಗ್ರೆಸ್ನ ಕೆಲವರು ಮತ್ತು BJPಯ ಕೆಲವರು ದರ್ಶನ್ ಅವರನ್ನು ಉಳಿಸುವುದಕ್ಕೆ ಯತ್ನ ನಡೆಸ್ತಿದ್ದಾರೆ ಅಂತ. ಇದು ಇವತ್ತಿನ ಬಹಳ ಮುಖ್ಯವಾದ ಪ್ರಶ್ನೆ, ಹೌದು ಅನಿಸುತ್ತೆ. ಅಂಥ ವರದಿಗಳು ಬರ್ತಾ ಇದೆ. ಅದರಲ್ಲಿ ದರ್ಶನಕ್ಕೆ ಹತ್ತಿರವಾಗಿರುವ ಮಂಡ್ಯದ ಸಚಿವರುಗಳು ಇನ್ಯಾರೋ ಅವರೆಲ್ಲ ಇದ್ದಂತೆ ಕಾಣ್ತಾ ಇದೆ. BJPಯ ಯಾರೋ ಮಾಜಿ ಸಚಿವರೊಬ್ಬರು ಅವರು ಇದ್ದಂತೆ ಕಾಣ್ತಾ ಇದೆ. ಅವರೆಲ್ಲರೂ ಸೇರಿ ಸಿದ್ದರಾಮಯ್ಯನವರ ಮೇಲೆ ಒತ್ತಡ ಹೇರುವ ಒಂದು ಯತ್ನವನ್ನು ಪ್ರಾರಂಭಿಸಿದ್ದಾರೆ. ಪ್ರೆಷರ್ ಹಾಕಿ ಅದಕ್ಕೆ ಸ್ಪೆಷಲ್ ಪ್ರಾಸಿಕ್ಯೂಟರ್ನ ಬದಲು ಮಾಡುವ ಯತ್ನ ನಡೀತಿದೆ ಅನ್ನುವ ವರದಿಗಳು ಬರ್ತಿದೆ. ಅಂಥದ್ದೇನಾರು ಆದರೆ ಯಾರೂ ಕಾಂಗ್ರೆಸ್ಸನ್ನು ಕ್ಷಮಿಸಲಾರ. ಈ ಒಂದು ಹತ್ಯಾ ಪ್ರಕರಣದಲ್ಲಿ ಪ್ರಕರಣ ಬಿದ್ದು ಹೋಗಲಿ, ತನಿಖೆ ಹಳ ಹೋಗಲಿ, ಏನೇ ಆಗಲಿ, ದರ್ಶನ್ ನಮ್ಮ ಪಕ್ಷದ ಪರವಾಗಿ ಚುನಾವಣಾ ಪ್ರಚಾರಕ್ಕೆ ಬಂದವನು, ಅವನು ಉಳಿಸೋಣ ಅನ್ನೋದಕ್ಕೆ ಹೋದರೆ ಕಾಂಗ್ರೆಸ್ ಪಕ್ಷವನ್ನು ಕರ್ನಾಟಕದ ಜನ ಎಂದೆಂದಿಗೂ ಕ್ಷಮಿಸಲಾರ. ಸೊ ಈಗ ಬಂದಿರುವ ವರದಿಗಳ ಪ್ರಕಾರ ಸಿದ್ದರಾಮಯ್ಯ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ, ಸಾಧ್ಯ ಇಲ್ಲ ಅಂತ. ಸಚಿವ ಜಮೀರ್ ಅಹಮದ್ ಬಂದು ಪ್ರೆಷರ್ ಹಾಕ್ತಿರೋ ಅನ್ನುವ ಮಾತಿದೆ. ಮಂಡ್ಯದ ಕೆಲವು ಶಾಸಕರುಗಳು, ಮಂತ್ರಿಗಳು ಒತ್ತಡ ಹಾಕಿದ್ರು ಅನ್ನೋ ಸುದ್ದಿ ಇದೆ. ಈ ಸುದ್ದಿಗಳು ಸುಳ್ಳಾಗಲಿ, ನನಗಾಗಿ ಅಲ್ಲ, ಕಾಂಗ್ರೆಸ್ ಪಕ್ಷದಕ್ಕಾಗಿ. ಕಾಂಗ್ರೆಸ್ ಪಕ್ಷದ ಮಾನ ಮರ್ಯಾದೆ ಉಳಿಬೇಕು ಅಂದರೆ ಅವರು ಈ ಪ್ರಕರಣ ಪಕ್ಷಾತೀತವಾಗಿ ಯಾರ ಒತ್ತಡ ಇಲ್ಲದೆ ನಡೆದು ತಪ್ಪಿತಸ್ಥರು ಯಾರಿದ್ದಾರೆ, ಅವನು ಎಷ್ಟೇ ದೊಡ್ಡವನಾಗಲಿ ಎಷ್ಟೇ ಸಣ್ಣವನಾಗಲಿ ಅವರು ಜೈಲಿಗೆ ಹೋಗಲೇಬೇಕು, ಬೇರೆ ದಾರಿ ಇಲ್ಲ. ಕಳಿಸುವ ಕೆಲಸವನ್ನು ಈ ಸರ್ಕಾರ ಮಾಡಬೇಕು. ಸರ್ಕಾರ ರಾಜಕೀಯ ಲಾಭದ ಲೆಕ್ಕಾಚಾರ ಹಾಕಿದ್ರೆ ಕಾಂಗ್ರೆಸ್ ಪಕ್ಷ ಮತ್ತೆ ಚಿರಂಡಿಗೆ ಹೋಗ್ಬಿಡುತ್ತೆ. ಈ ಎಚ್ಚರಿಕೆ ಕಾಂಗ್ರೆಸ್ ನಾಯಕರುಗಳಿಗೆ ಇರಲಿ. ಏನಿವೆ ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ನನ್ನಂತಹ ಸ್ವತಂತ್ರ ಪತ್ರಿಕೋದ್ಯಮಿಗಳಿಗೆ ಶ್ರೀರಕ್ಷೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.